Hi hello friends, welcome back to Sirikeshava Kasturi Kannada channel. ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಆಲೂಗೆಡ್ಡೆ ಬೋಂಡಾನ ಮಾಡ್ತಾ ಇದ್ದೀನಿ. ಹಾಗೆ ನಾನು ವಿಡಿಯೋನ ತುಂಬ ಲೇಟ್ ಲೇಟಾಗಿ ಹಾಕ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಾ ಅನ್ಕೋತೀನಿ ನಾನು. ಆದರೆ ಏನು ಮಾಡೋಕ್ಕಾಗುತ್ತೆ, ನಾನು ಟೈಲರಿಂಗ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ನನಗೂ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ ಅನಿಸ್ತಾ ಇರುತ್ತೆ. ನನ್ನ ಮಗಳಿದ್ದಾಗಂತೂ ಸ್ವಲ್ಪ ಫ್ರೀಯಾಗಿ ಮಾಡ್ತಾ ಇರ್ತೀನಿ. ಆದರೆ ಅವಳಿಗೆ ಸ್ಕೂಲ್ ಇರ್ತದಲ್ಲ, ಅದರಿಂದ ನಾನು ವೀಡಿಯೋ ಮಾಡೋಷ್ಟರಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಹೋಗ್ಬಿಟ್ಟು ನನ್ನ ಕೆಲಸನ ಟೈಲರಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಅದರಿಂದ ನಾನು ವೀಡಿಯೋ ಹಾಕೋಕ್ಕಾಗಲಿಲ್ಲ. ಇವಾಗ ಆದಷ್ಟು ನಾನು ಕಂಟಿನ್ಯೂ ಆಗಿ ಹಾಕಬೇಕು ಅಂತ ಮಾಡ್ತಾ ಇದ್ದೀನಿ ವಿಡಿಯೋನ. ಆದರೆ ನೀವು ಸಪೋರ್ಟ್ ಮಾಡಿ ಎಲ್ಲರೂ ಕೂಡ. ಬನ್ನಿ, ಇವಾಗ ಆಲೂಗೆಡ್ಡೆ ಬೋಂಡಾನ ಹೇಗೆ ಮಾಡೋದು ಅಂತ ಹೇಳ್ತೀನಿ. ನಾನು ಇಲ್ಲಿ ಆಲೂ ಬೋಂಡ ಮಾಡೋದಕ್ಕೆ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದು ಏನು ಚೆನ್ನಾಗಿದೆ, ಪ್ಯಾಕೆಟ್ ಇರೋದ್ರಿಂದ ಚೆನ್ನಾಗಿರೋದ್ರಿಂದ ನಾನು ಹಾಗೆ ಹಾಕೋತಾ ಇದ್ದೀನಿ ಕಡಲೆ ಹಿಟ್ಟನ್ನು. ಸ್ಥಾಪನೆ ಮಾಡ್ತಾ ಇದ್ದೀನಿ ಇವಾಗ. ಇವಾಗ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತೀನಿ. ಸ್ವಲ್ಪನೇ ಒಂದು 2 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ. ಚಿಟಿಕೆಯಷ್ಟು ಸೋಡಾ ಪುಡಿ ಹಾಕ್ತಾ ಇದ್ದೀನಿ. ಸೋಡಾ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಓಂ ಕಾಳು ಅಜ್ವಾನ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಹೀಗೆ ಕೈಯಿಂದ ಉಜ್ಜಿ ಹಾಕಿದ್ರೆ ಅದ್ರ ಘಮ ಬರುತ್ತೆ ನೋಡಿ. ಈ ಥರ ಸ್ವಲ್ಪ ಅಜ್ವಾನ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿ ತುಂಬ ತೆಳ್ಳು ಕಲಿಸ್ಕೋಬಾರ್ದು, ಒಂದು ಮೀಡಿಯಮ್ ಆಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು, ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಹಿಟ್ಟು ಈ ಹದಕ್ಕೆ ಬರಬೇಕು. ಇಷ್ಟು ಇದ್ದರೆ ಸಾಕು. ಈ ಥರ ಈ ಹದದಲ್ಲಿ ಇರಬೇಕು ಹಿಟ್ಟು. ನೋಡಿ, ಹೀಗೆ ಮಾಡಿಕೊಂಡ್ರೆ ನಾವು ಅದು ಕೋಟಿಂಗ್ ಮಾಡ್ತೀವಲ್ಲ ನಾವು ಆಲೂಗೆಡ್ಡೆಗೆ, ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ಬೇಯಿಸಿರೋಂಥ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ ನುಣ್ಣಗೆ ಮಾಡಬೇಕು. ಈ ಥರ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಆಲೂಗೆಡ್ಡೆನ. ಈಗ ಸ್ಮ್ಯಾಶ್ ಮಾಡಿದ್ದೀನಿ ಆಲೂಗೆಡ್ಡೆನ. ನೋಡಿ, ಈ ಥರ ತುಂಬ ನೈಸ್ಗೆ ಮಾಡ್ಕೋಬೇಕು. ಇದಕ್ಕೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಇದರೊಳಗಡೆ ಹಾಕ್ತೀನಿ. ಇವಾಗ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನಿಮಗೆ ಕಡಲೆ ಬೀಜನೇ ಟೇಸ್ಟ್ ಚೆನ್ನಾಗಿ ಕೊಡೋದು. ಇದಕ್ಕೆ ಕಡಲೆ ಬೀಜ ಹಾಕಿದಷ್ಟು ರುಚಿ ಜಾಸ್ತಿ ಆಗುತ್ತೆ. ನಾನು ಕಡಲೆ ಹಿಟ್ಟಿಗೂ ಖಾರದ ಪುಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಕ್ತೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ.
ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತೀನಿ. ನಾನೆಲ್ಲ ಕೈಯಲ್ಲೇ ಹಾಕಿ ಕಲಿಸ್ತೀನಿ ಇವಾಗ. ಏನಕ್ಕೆ ಅಂದರೆ ಅದು ನಮಗೆ ಸ್ಪೂನಲ್ಲೆಲ್ಲ ಚೆನ್ನಾಗಿ ಬರಲ್ಲ, ಅದರಿಂದ ಕೈಯಲ್ಲೇ ಹಾಕಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತೀನಿ, ಅದಕ್ಕೂ ಹಾಕಿರೋದ್ರಿಂದ ಸ್ವಲ್ಪ ಹಾಕೋತೀನಿ ಇದಕ್ಕೆ. ಇವಾಗ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ತೀನಿ. ಇದನ್ನ ಈ ಥರ ಕೈಯಲ್ಲೇ ಕಲಿಸ್ಕೊಂಬಿಡಿ. ನಾವು ಸ್ಪೂನಲ್ಲೆಲ್ಲ ಕಲಸಿದ್ರಷ್ಟು ಚೆನ್ನಾಗಿ ಬರಲ್ಲ, ಎಲ್ಲ ಹೊಂದ್ಕೋಬೇಕಲ್ವ ನೀಟಾಗಿ. ಅದಕ್ಕೆ ಕೈಯಲ್ಲೇ ಆಲೂಗೆಡ್ಡೆ ಎಲ್ಲ ಹಾಕಿ ಕೈಯಲ್ಲೇ ಮಿಕ್ಸ್ ಮಾಡುವಾಗ ಕೈಯಲ್ಲೇ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಥರ ರೆಡಿಯಾಗಿದೆ. ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಂಡ್ಬಿಡೋಣ. ನೋಡಿ, ಈ ಥರ ಆಲೂಗೆಡ್ಡೆನ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಹಾಕೋದು. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ ಚೆನ್ನಾಗಿ. ಇವಾಗ ಒಂದೊಂದೇ ಡಿಪ್ ಮಾಡಿ ಎಣ್ಣೆಗೆ ಹಾಕೊಂಡ್ಬಿಡೋಣ. ಡೀಪ್ ಫ್ರೈ ಮಾಡೋಣ. ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಇದ್ದರೆ ಈ ಥರ ಮೇಲೆ ನೀಟಾಗಿ ಕೂತ್ಕೊಳ್ಳುತ್ತೆ. ತೆಳುವಾದರೆ ಕಡಲೆ ಹಿಟ್ಟು ನೀಟಾಗಿ ಕೂತ್ಕೊಳ್ಳಲ್ಲ. ನೋಡಿ, ಇವಾಗ ಬೋಂಡ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಆದಷ್ಟು ಯಾರ್ಯಾರು ನನ್ನ ವಿಡಿಯೋ ಮಾಡ್ತೀರೋ, ಪ್ರತಿಯೊಬ್ಬರು ನೋಡ್ತಾ ಇದ್ದೀರೋ ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಬ್ರೌನ್ ಕಲರ್ ಬಂದಮೇಲೆ ತೆಗಿತಾ ಇದ್ದೀನಿ ಬೋಂಡ ಹೇಗಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ರುಚಿಯಾಗಿರುತ್ತೆ. ನಾನು ವೆಜಿಟೇಬಲ್ ಕೂಡ ಹಾಕಿ ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿ, ಅದಕ್ಕೆ ಬೀಟ್ರೋಟ್ ಎಲ್ಲ ಹಾಕಿದ್ದೀನಿ. ಇದು ಹಾಗೆ ಬರೀ ಆಲೂಗೆಡ್ಡೆ ಮಾತ್ರ ಹಾಕಿ ಮಾಡಿರೋ ಅಂಥದ್ದು. ನೀವು ಇದಕ್ಕೆ ಯಾವುದೇ ತರಕಾರಿ ಬೇಕಾದರೂ ಹಾಕೋಬೋದು. ಬೀನೀಸು, ಕ್ಯಾರೆಟು ಮತ್ತು ಟೊಮೆಟೊ ಒಂದು ಹಾಕೋಂಗಿಲ್ಲ ಅಷ್ಟೇ. ಬೀನೀಸು, ಕ್ಯಾರೆಟ್ ಎಲ್ಲ ಹಾಕ್ಬೋದು. ಬೀಟ್ರೋಟ್ ಕೂಡ ಹಾಕ್ಬೋದು. ಬೀಟ್ರೋಟ್ ಚೆನ್ನಾಗಿರುತ್ತೆ ಎಲ್ಲದಕ್ಕಿಂತ. ಉಳಿದಿರೋ ಅಂಥದ್ದನ್ನು ಕೂಡ ಮತ್ತೆ ಹಾಕೋತಾ ಇದ್ದೀನಿ ಇವಾಗ ಬೋಂಡನ. ಇದಕ್ಕೆ ಎಕ್ಸ್ಟ್ರಾ ನಾವು ಕಡಲೆ ಬೀಜ ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಜಾಸ್ತಿ ಇರುತ್ತೆ ಇದಕ್ಕೆ. ಅದನ್ನು ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದರೆ ತುಂಬ ರುಚಿಯಾಗಿ ಬರುತ್ತೆ. ಮನೇಲಿ ಮಾಮೂಲಿ ಬೋಂಡ ಮಾಡೋದಿದ್ದೇ ಇರುತ್ತೆ. ಈ ಥರ ಆಲೂಗಡ್ಡೆ ಬೇಯಿಸಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಲೂಗೆಡ್ಡೆ ಬೋಂಡ ಹೇಗೆ ರೆಡಿ ಆಗಿದೆ ಅಂತ ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಎಷ್ಟು ಕ್ರಿಸ್ಪಿಯಾಗೂ ಇದೆ ಮತ್ತು ಒಳಗಡೆ ಸಾಫ್ಟಾಗೂ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.